ಇಂದು ಬೆಂಗಳೂರಿನಲ್ಲಿ ಮಾತನಾಡಿದ ಸಚಿವ b nagendra, ನಮ್ಮ ಸರ್ಕಾರದ ಯಶಸ್ಸಿನ ಹಿಂದೆ ಅಧಿಕಾರಿಗಳ ಪಾತ್ರ ಬಹುಮುಖ್ಯವಾಗಿದೆ ಎಂದು ಹೇಳಿದರು. ಸರ್ಕಾರದ ವಿವಿಧ ಯೋಜನೆಗಳನ್ನ ರಾಜ್ಯದ ಜನತೆಗೆ ತಲುಪಿಸುವ ಜೊತೆಗೆ ನಮ್ಮ ಸರ್ಕಾರ ರಾಜ್ಯದ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ಉತ್ತಮ ಶಿಕ್ಷಣ ಹಾಗೂ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಊಟ ಮತ್ತು ವಸತಿಯ ಬಗ್ಗೆ ಕಾಳಜಿ ವಹಿಸುವ ನಿಟ್ಟಿನಲ್ಲಿ ಈ ಹಿಂದೆ ಸಮಾಜ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಇದ್ದ ಹನ್ನೆರಡು ಏಕಲವ್ಯ ವಸತಿ ಶಾಲೆಗಳನ್ನ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಗೆ ಪಡೆದಿದ್ದೇವೆ ಎಂದು ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಹಾಗೂ ಯುವ ಸಬಲೀಕರಣ ಮತ್ತು ಕ್ರೀಡಾ ಸಚಿವರಾದ b nagendra ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ನಿರ್ದೇಶಕರಾದ B Kallesh, J D Rajkumar, D D Suresh Reddy, A D Srinivas ಹಾಗೂ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕೆಟ್ಟದ್ದು ನಮ್ಮ ಮೇಲೆ ಪ್ರಭಾವ ಬೀರ್ತಾ ಇರುತ್ತೆ. ಯಾವುದಕ್ಕೂ ಕೂಡ ತಾವು ತಲೆ ಕೆಡಿಸ್ಕೋಬೇಡ್ರಿ. ನಿಮ್ಮ ಜೊತೆಗೆ ಮಂತ್ರಿ, ಸರ್ಕಾರ ನಿಮ್ಮ ಜೊತೆಗಿರುತ್ತೆ, ಯಾವತ್ತೂ ಕೂಡ ಇರುತ್ತೆ, ನಿಮ್ಮ ಜೊತೆಗಿರುತ್ತೆ. ನೀವು ಕರೆಕ್ಟಾಗಿ ಕೆಲಸ ಒಂದೇ, ನಮ್ಮ ಯಾವ ದೃಷ್ಟಿಯಿಂದ ನಾವು ಇದನ್ನು, ಯಾವ ದೃಷ್ಟಿಕೋನದಿಂದ ನಾವು ಇದನ್ನು ಕೆಸ್ಟನ್ನು ಸಪ್ರೇಟ್ ಮಾಡಿದ್ವು, ಅದನ್ನು ನಿರ್ಧಾರ ಯಾವತ್ತೂ ಕೂಡ ಬದಲಿ ಆಗ್ಕೊಡ್ದು, ಅಂದರೆ ಅದರ ಉದ್ದೇಶ ಯಾವತ್ತೂ ಕೂಡ ಬದಲಿ ಆಗಬಾರ್ದು ಅಂತೇಳಿ ವಿಚಾರವನ್ನು ತಿಳಿಸಿ ತಾವೆಲ್ಲರೂ ಕೂಡ ಅಚ್ಚುಕಟ್ಟಾಗಿ ಈ ಕೆಲಸಗಳನ್ನು ಮಾಡ್ಕೊಂಡು ಹೋಗೋಣ. ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆಗೆ ಸರ್ಕಾರ, ನಾನು, ಮುಖ್ಯಮಂತ್ರಿಯವರು, ಪಿ ಎಸ್ಗಳು, I A ಎಸ್ಗಳು ಎಲ್ಲರೂ ನಿಮ್ಮ ಜೊತೆಗಿರ್ತೀವಿ. ಯಾವುದೇ ಸಂದರ್ಭ ಇದ್ರೂ ಕೂಡ ಚರ್ಚೆ ಮಾಡ್ಕೊಳ್ಳಿ. ಈ ರೀತಿ ಇದೆ, ಕೆಲವು ಐಡಿಯಾಸ್ ಇದೆ, ಹೊಸ ಹೊಸತನ್ನ ತರಬೇಕು. ನಾವು ಹಳೇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗೋದಲ್ಲ, ಹಳೇದ್ರ ಜೊತೆಗೆ ಅದನ್ನು ಯಾವ ರೀತಿ ಮಾಡ್ಕೊಂಡು ಹೋಗ್ಬೇಕು, ಇನ್ನು ಭವಿಷ್ಯತ್ತಿಗೆ ಮುಖ್ಯ ಮುಖ್ಯವಾಗಿ ಮಕ್ಕಳಿಗೆ ಯಾವ ರೀತಿ ಬೇಕಾಗುತ್ತೋ ಅವನ್ನೆಲ್ಲ ಕೂಡ ಚೇಂಜಸ್ ತಗೊಂಡು ಹೋಗೋಣ ಅಂತ. ನಾವು ಇವತ್ತು ಶಾಲೆಗಳ, ಆಶ್ರಮ ಶಾಲೆಗಳ ಬಗ್ಗೆ ಹೇಳ್ಬೇಕಂದ್ರೆ ಇವತ್ತು ಐದನೇ ತರಗತಿ ಆದಮೇಲೆ ಡ್ರಾಪ್ಔಟ್ಸ್ ಜಾಸ್ತಿ ಆಗ್ತಾ ಇದೆ. ಯಾಕೆ ಆಗ್ತಿದೆ ಅಂತೇಳಿ ನಾವು ಕೆಲವು ಆಡಿಗಳಿಗೆ ಭೇಟಿ ಕೊಟ್ಟಾಗ ಅವ್ರು ಹೇಳ್ತಾ ಇದ್ರು, ಮುಂದೆ ನಮಗೆ ಶಾಲೆ ಹೋಗೋಕ್ಕಿಲ್ಲ, ಈ ಕಾಡಿನ ನಾವು ಹೊರಗಡೆ ಹೋಗೋಕ್ಕಿಲ್ಲ. ಅದಕ್ಕೆ ನಾವು ಅದನ್ನ ಮುಖ್ಯಮಂತ್ರಿಯವರ ಹತ್ರ ಚರ್ಚೆ ಮಾಡಿಕೊಂಡು ಅದನ್ನ ಹಂತ ಹಂತವಾಗಿ ಐದರಿಂದ ಆರು, ಆರರಿಂದ ಏಳು, ಏಳರಿಂದ ಎಂಟು, ಒಂಬತ್ತು, ಹತ್ತು, ಹಂಗೆ ಟ್ವೆಲ್ತ್ವರೆಗೆ, ಅಂದರೆ ಹನ್ನೆರಡನೇ ಇದು ಪಿ ಯು ಸಿವರೆಗೆ ಕೂಡ ನಾವು ತೆಗೆದುಕೊಂಡು ಹೋಗ್ಲಿಕ್ಕೆ ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಂತ ಹಂತವಾಗಿ, ಒಂದೇ ಸರ್ತಿ ಮಾಡೋಕ್ಕಾಗಲ್ಲ ಅಂತೇಳಿ ಹೇಳಿದ್ದಾರೆ ಮುಖ್ಯಮಂತ್ರಿಯವರು.
Yes sir, yes
ಈ ವರ್ಷ ಒಂದು ಐವತ್ತು, ಒಂದು ಇಪ್ಪತ್ತೈದು, ಮೂವತ್ತು ಮಾಡೋಣ ಅಂತ ಹೇಳಿದ್ದಾರೆ. ಹಂತ ಹಂತವಾಗಿ ನಾವು ಇದನ್ನ ಇವತ್ತು ಯಾವುದೇ ಒಂದು ಪ್ರೈವೇಟ್ ಶಾಲೆಗಳಿಗೆ ಕಡಿಮೆ ಆಗ್ಲಾರ್ತಾನೆ, ಯಾವುದೇ ಒಂದು ಪ್ರತಿಷ್ಠಿತ ಶಾಲೆಗಳು ಕಡಿಮೆ ಆಗ್ಲಾರ್ದಾನೆ ಈ ಶಾಲೆಗಳನ್ನು ನಡೆಸ್ಕೊಂಡು ಹೋಗ್ಬೇಕಂತೇಳಿ ನಮ್ಮ ಸಂಕಲ್ಪ ಇದೆ. ಅದಕ್ಕೆ ತಮ್ಮ ಸಹಕಾರ ಎಲ್ಲ ಬೇಕಾಗಿದೆ.
yes,
ತಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗೋಣ ಅನ್ನೋ ವಿಚಾರವನ್ನು ತಿಳಿಸ್ತೀನಿ.
thank you sir.